ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಪಕ್ಷದ ನಿಲುವು, ಈ ನಿಲುವನ್ನು ನೀವು ಈ ಪಾಲಿಸಿ ಒಪ್ಕೋಬೇಕು, ಇಲ್ಲ ಬಾಯಿ ಮುಚ್ಕೊಂಡಿರ್ಬೇಕು. ಇಷ್ಟೆಲ್ಲ ಹೇಳಿಕೆಗಳು ಕೊಟ್ಟರೂ ಕೂಡ ಕೈ ವರಿಷ್ಠರ ಹೇಳಿಕೆಗೇ ಬೆಲೆ ಕೊಡಲಿಲ್ಲ ಅಂದರೆ ಇನ್ಯಾರು ಬೆಲೆ ಕೊಡ್ತೀರಿ ನೀವು? ಅದಕ್ಕೋಸ್ಕರ ತುಂಬ ನೊಂದು ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಇವಾಗಿನ ತನಕ ಆ ಒಂದೇನು ಹೇಳಿಕೆಗಳು ಕೊಟ್ಟು ದೇಶವನ್ನು ಇವತ್ತು ಇಡೀ ದೇಶ ಒಂದಾಗಿದೆ, ತುಂಬ ಸಂತೋಷ ಇದು. ಒಂದು ಕಡೆ ನಮ್ಮ ಅನೇಕ ವ್ಯಕ್ತಿಗಳು, ನಾಗರಿಕರು, ಸಜ್ಜನರು ಈ ಒಂದು ಉಗ್ರಗಾಮಿಗಳ ಕೈಯಲ್ಲಿ ದುರ್ಮರಣ ಹೊಂದಿರೋದು ನೋವು, ಅದ್ರಾಗೇನು ಅನುಮಾನ ಇಲ್ಲ. ಆದರೆ ಮತ್ತೊಂದು ಕಡೆ ಇದು ಇಡೀ ದೇಶ ಸಹಿಸಲ್ಲ ಅನ್ನೋಂಥ ಮಾತು ಬಿಹಾರ್ನಲ್ಲೇ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಡೀ ದೇಶದ 140 ಕೋಟಿ ಜನ ಒಟ್ಟಾಗಿದ್ದೇವೆ, ಯಾರೂ ಕೂಡ ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. ಸಿಂಧು ಉಳಿದೆಲ್ಲ ಏನೇನು
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಕಂಡೀಷನ್ಗಳು ಹಾಕಿದ್ದಾರೆ, ಅದರದ್ದು ರದ್ದು ಮಾಡಿದ್ದಕ್ಕೆ ಏನು ಮಾಡಿದ್ದಾರೆ ವಿವರಕ್ಕೆ ನಾನು ಹೋಗಕ್ಕೆ ಹೋಗಲ್ಲ. ನಾನು ಹೇಳೋದು ಇಷ್ಟೇ, ಇಡೀ ದೇಶ ಒಂದಾಗಿರ್ಬೇಕಾದ್ರೆ ನೀವು ದೇಶ ವಿರೋಧಿ ಹೇಳಿಕೆಗಳು ಯಾಕೆ ಕೊಡ್ತೀರಿ? ಕೇವಲ ಮುಸಲ್ಮಾನರು ವೋಟ್ಗೋಸ್ಕರ ಮಾಡ್ತಿದ್ರೋ ಏನು, ತುಂಬ ಸ್ಪಷ್ಟ ಮಾಡಬೇಕು. ಎರಡನೇದು, Pakistan ದಲ್ಲಿರೋಂಥ ಸೇನಾ ಮುಖ್ಯಸ್ಥ ಅಜೀ ಮುನೀರವರು ಏನು 4-5 ದಿನದ ಕೆಳಗೆ ರಾಜಾರೋಷವಾಗಿ ಭಾಷಣಗಳು ಮಾಡ್ದ. ಸಿಂಧೂ ನದಿ ನೀರೆಲ್ಲ ರಕ್ತವಾಗಿ ನಾವು ಪರಿವರ್ತನೆ ಮಾಡ್ತೇವೆ, ಕಾಶ್ಮೀರ ನರನಾಡಿಗಳು ಕಾಶ್ಮೀರದ Pakistan ದ್ದು, ಈ ಮಾತು ಹೇಳಿದಂಥ ಆ ಸೇನಾ ಮುಖ್ಯಸ್ಥ ಅಜೀ ಮುನೀರವರು ಇವತ್ತು Pakistan ದಲ್ಲಿ ನಾಪತ್ತೆ, ಕುಟುಂಬ ಸಮೇತ ಬಿಟ್ಟು ವಿದೇಶಕ್ಕೆ ಓಡೋಗಿದ್ದಾರೆ. ಯಾಕೆ? ಇದು ಭಾರತೀಯ ಸೈನಿಕರ, ಈ ದೇಶದ ರಾಷ್ಟ್ರಭಕ್ತರ ಒಗ್ಗಟ್ಟು. ಇದನ್ನು ಯಾರೂ ಕೂಡ ಅಲ್ಲಗಳೆಯೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆಗಿದೆ. ಯಾಕಂದರೆ ಖರ್ಗೆ ಅವರು ಹೇಳಿದಂಥ ಸಂದರ್ಭ ನಿಜಕ್ಕೂ ನಾವೆಲ್ಲ ಮೆಚ್ಚಬೇಕು. ಅವರಿನ್ನೂ ಕೆಲವರು ಇದು ಪ್ರಧಾನಮಂತ್ರಿ ಕೆಲವು ತಿದ್ದುಕೋಬೇಕು, ಈ ಮಾತುಗಳೆಲ್ಲ ಹೇಳಿದ್ದಾರೆ. ಇದು ಪ್ರಧಾನಮಂತ್ರಿ ಗಮನಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಆದರೆ ಇಲ್ಲಿ ಪ್ರಶ್ನೆ, ಇಡೀ ದೇಶ ಒಂದಾಗಿರೋಂಥ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಳಿದಂಥ ಮಂತ್ರಿಗಳು ಅವರು ಅವರ ಸ್ಥಾನಮಾನಕ್ಕೆ ತಕ್ಕಂತೆ ನಡ್ಕೊಳ್ಳಿ, ಇಲ್ಲಾಂದರೆ ಬಾಯಿ ಮುಚ್ಕೊಂಡಿರಲಿ, ಇಲ್ಲಾಂದ್ರೆ ಜನ ಅವ್ರ ವಿರುದ್ಧ ತಿರುಗಿ ಬೀಳಬೇಕಾಗತ್ತೆ. ಈ ಎಚ್ಚರಿಕೆಯನ್ನು ಕೂಡ ನಾ ಈ ಸಂದರ್ಭದಲ್ಲಿ ಕೊಡೋಕ್ಕೆ ಇಷ್ಟಪಡ್ತೇನೆ.